வோ <laughs> வா साहेब्रा टिक आइत ओके सर सु विकेट नोट बिट ಇವತ್ತೇನು ನಮ್ಮಲ್ಲಿ ಸರ್ಕಾರ ಬಂದ ನಂತರ ಕರ್ನಾಟಕ ರಾಜ್ಯದ ಜನತೆಗೆ ನಾವು ಏನು ಚುನಾವಣೆಯ ಪೂರ್ವದಲ್ಲಿ ಇವತ್ತು ಐದು ಪಂಚ ಗ್ಯಾರಂಟಿಗಳನ್ನು ಪಂಚ ಯೋಜನೆಗಳನ್ನು ಕೊಡ್ತೀವಿ ಅಂತೀವಿ ಮಾತನ್ನು ಕೊಟ್ಟಿದ್ವಿ ಈಗಾಗಲೇ ನಮ್ಮ ಸರ್ಕಾರ ನಮ್ಮ ಸಾರಿಗೆ ಇಲಾಖೆ ಕಳೆದ ಎರಡು ವರ್ಷದ ನಂತರ ಈ ಶಕ್ತಿ ಯೋಜನೆಯನ್ನು ಸಮರ್ಪಕವಾಗಿ ಇವತ್ತು ಉಚಿತವಾಗಿ ಮಹಿಳೆಯರಿಗೆ ಈ ನಾಡಿನ ಎಲ್ಲ ಮಹಿಳೆಯರಿಗೆ ಇವತ್ತು ಉಚಿತವಾಗಿ ಬಸ್ ಪ್ರಯಾಣಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ ಇದು ಎರಡು ವರ್ಷ ನಮ್ಮ ಸರ್ಕಾರ ತುಂಬಿರೋ ಹಿನ್ನೆಲೆಯಲ್ಲಿ ಇವತ್ತು ಒಟ್ಟಾರೆ ರಾಜ್ಯದಲ್ಲಿ ಐದುನೂರು ಕೋಟಿಗೂ ಹೆಚ್ಚು ಇವತ್ತು ಮಹಿಳೆಯರು ಸಂಚಾರವನ್ನು ಮಾಡಿದ್ದಾರೆ ಆ ಒಂದು ಸಂಭ್ರಮದ ದಿನ ಇವತ್ತು ನಾವು ಆಚರಿಸ್ತಾ ಇದ್ದೀವಿ ಇವತ್ತು ನಾಡಿನ ಎಲ್ಲ ತಾಯಂದಿರು ಅಕ್ಕ ತಂಗಿ ಇವತ್ತು ವಿಶೇಷವಾದ ಈ ಒಂದು ಶೀಕೆ ಯೋಜನೆಯನ್ನು ಕೊಡೋದರ ಮುಖಾಂತರ ಮಹಿಳೆಯರಿಗೆ ಒಂದು ಸ್ವಾತಂತ್ರ್ಯದ ಶಕ್ತಿಯನ್ನು ತುಂಬುವಂಥ ಕೆಲಸ ಇವತ್ತು ನಮ್ಮ ಕರ್ನಾಟಕ ಜನ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇವತ್ತು ಈ ಕಾರ್ಯವನ್ನು ಇವತ್ತು ನೆರವೇರಿಸಲೇನೆ ಅನ್ನೋ ಮಾತ್ರ ಭಾಳ ಸಂತೋಷದಿಂದ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ ಐದುನೂರು ಕೋಟಿ ಇವತ್ತಿಯರು ಮಹಿಳೆಯರು ತಾಯಂದಿರು ಕತಿಕೆಯರು ಇವತ್ತು ಉಚಿತವಾಗಿ ಅನೇಕ ಮಹಿಳೆಯರು ಇವತ್ತು ಪ್ರವಾಸವನ್ನು ಮಾಡಿ ದೇವಸ್ಥಾನಕ್ಕೆ ಹೋಗಿ ಇವತ್ತು ಅನೇಕ ಈ ರಾಜ್ಯದ ಜನತೆಗೆ ಮಳೆ ಬೆಳೆಯನ್ನು ಕೊಡಲಿ ಅಂತ ಹರಕೆಯನ್ನು ಹೊತ್ತು ಈ ನಾಡನ್ನು ಇವತ್ತು ಸಂಪತ್ವಾಗಿ ಮಾಡುವಂಥ ಕೆಲಸ ನಮ್ಮ ತಾಯಿಯಂದಿರು ಅನೇಕ ಶ್ರೀ ಧರ್ಮಸ್ಥಳದ ಮಂಜುನಾಥ್ನಲ್ಲಿ ಎ ಕೆ ಸುಬ್ರಹ್ಮಣ್ಯಂನಲ್ಲಿ ಮುಖಾಂಬಿಕೆಯಲ್ಲಿ ಅನೇಕ ಜನ ಪ್ರವಾಸವನ್ನು ಮಾಡಿ ಇವತ್ತು ನಾಡಿಗೆ ಬೆಳೆ ಬೆಳೆಯನ್ನು ಕೊಡಲಿ ಅಂತೇಳಿ ಏನು ಆರೈಕೆಯನ್ನು ಆರೈಸಿ ನಮಗೆ ಎಲ್ಲರಿಗೂ ಸಂತೋಷವನ್ನು ತಂದಿದ್ದಾರೆ ಈ ಒಂದು ವಿಶೇಷವಾಗಿ ನಮ್ಮ ಇಲ್ಕಲ್ ತಾಲೂಕಿನ ಇಲಕಲ್ ದೀಪದ ಅಡಿಯಲ್ಲಿ ಇವತ್ತು ನಾವು ಈ ಐದುನೂರು ಕೋಟಿ ಏನು ಮಹಿಳೆಯರು ಸಂಚಾರ ಮಾಡಿದ್ದಕ್ಕೆ ನಾವು ಅವರಿಗೆ ಸಿ ಎನ್ನು ಹಂಚಿ ಸಂಭ್ರಮವನ್ನು ಮಾಡೋದಕ್ಕಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿ ಆಯೋಜಿಸಿದ್ದಾರೆ ಅದಕ್ಕೆ ನಾನು ತಾಯಂದಿರಿಗೆ ಕರ್ನಾಟಕ ಗಣ ಸರ್ಕಾರದ ಪರವಾಗಿ ಮುಂಗೂರು ಮತಕ್ಷೇತ್ರದ ಪರವಾಗಿ ನಾನು ವಿಶೇಷವಾದ ಧನ್ಯವಾದಗಳನ್ನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಅವರಿಗೆ ಸಲ್ಲಿಸ್ತಾ ಈ ಒಂದು ಯಶಸ್ವಿಯಾಗಿ ಐದು ವರ್ಷಗಳ ಕಾಲ ಈ ಶಕ್ತಿ ಯೋಜನೆ ಮುಂದುವರಿಯುತ್ತೆ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಕೊಡೋಕೆ ಇಚ್ಛೆ ಪಡ್ತೇನೆ ಯಾಕಂದರೆ ಕೇವಲ ಎರಡು ವರ್ಷಕ್ಕಾಗಿ ನಾವು ಸೀಮಿತ ಮಾಡಿಲ್ಲ ನಮ್ಮ ಸರ್ಕಾರ ಇರೋವರೆಗೂ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಇವತ್ತು ಮುಖ್ಯಮಂತ್ರಿಗಳು ಇರೋವರೆಗೂ ಕೂಡ ಈ ಐದು ಪಂಚ ಗ್ಯಾರಂಟಿ ಯೋಜನೆಗಳನ್ನು ಶಕ್ತಿ ಯೋಜನೆ ಆಗಿರ್ಬೋದು ಗೃಹಲಕ್ಷ್ಮಿ ಗೃಹ ಜ್ಯೋತಿ ಇವತ್ತು ಅನ್ನಹಾಗ್ಯ ಮತ್ತು ಯುವ ನಿಧಿ ಈ ಐದು ಯೋಜನೆಗಳನ್ನು ನಾವು ಸರ್ವಪಕವಾಗಿ ಈ ರಾಜ್ಯದ ಜನತೆಗೆ ನೀಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾನು ಮತ್ತೆ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ನಮ್ಮ ಇಲಿಕಲ್ ತಾಲೂಕು ಇಲಿಕಲ್ ಡಿಪೋ ನಮ್ಮ ಮ್ಯಾನೇಜರ್ ಆದಂಥ ಅವರಿಗೆ ಮತ್ತು ಅವರು ಎಲ್ಲ ಇಲಾಖೆಯ ಇವತ್ತು ನಮ್ಮ ಚಾಲಕರಿರ್ಬೋದು ಇವತ್ತು ನಿರ್ವಾಹಕರಿರ್ಬೋದು ಎಲ್ಲರಿಗೂ ಕೂಡ ಈ ಕಾರ್ಯವನ್ನು ಸಮರ್ಪಕವಾಗಿ ಯಶಸ್ವಿಯಾಗಿ ಇವತ್ತು ನಡೆಸಿದ್ದು ಕೂಡ ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಇದು ಗೊತ್ತಿದೆ ನಾವು ಮಾಡಿದಾಗ ಇದು ಟೀಕೆ ಮಾಡಿದ್ವಿ ಏನು ಇದ ವಿರೋಧ ಪಕ್ಷದವರು ಏನು ಸಮರ್ಪಕವಾಗಿ ಕೊಡ್ತಾ ಇಲ್ಲ ದುಡ್ಡು ಕೊಡ್ತಾ ಇಲ್ಲ ಇದು ಸರ್ಕಾರ ನಡೆಸುವಂಥದ್ದು ಭಾಳ ಕಷ್ಟ ಆಗುತ್ತೆ ಅನ್ನೋದನ್ನು ಏನು ಇವತ್ತು ಬೊಗಳ ದಾಸಾಯಿಗಳು ಮಾತಾಡ್ತಾ ಇದ್ದೀವಿ ಸರ್ ಇವತ್ತು ಆ ಬೊಗಾಯಿ ದಾಸಾಯಿ ಐದುನೂರು ಕೋಟಿ ಜನ ಐದುನೂರು ಕೋಟಿ ನಮ್ಮ ರಾಜ್ಯದ ಜನಸಂಖ್ಯೆ ತಾಯಂದ್ರ ಸಂಖ್ಯೆ ಎಷ್ಟಿದೆ ಏಳು ಕೋಟಿಯಲ್ಲಿ ಸುಮಾರು ಮೂರುವರೆ ನಾಲ್ಕು ಕೋಟಿ ಅಷ್ಟು ಇವತ್ತು ಮಹಿಳೆಯರು ಹೊಂದಿದ್ದಾರೆ ಆದರೆ ಐದುನೂರು ಕೋಟಿ ಜನ ಇವತ್ತು ತಾಯಂದಿರು ಏನು ಸಂಚಾರವನ್ನು ಮಾಡಿ ಇವತ್ತು ಈ ಇಲಾಖೆಗೆ ಒಂದು ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬೋದ್ರ ಜೊತೆಗೆ ಏನು ಮಹಿಳೆಯರಿಗಾಗಿ ನಾವು ಶಕ್ತಿಯನ್ನು ತುಂಬುತ್ತೀವಿ ಅಂತ ನಮ್ಮ ಸರ್ಕಾರ ಬದ್ಧತೆಯನ್ನು ಹೊಂದಿತ್ತು ಆ ಬದ್ಧತೆಯನ್ನು ಮುಂದುವರಿಸಿಕೊಂಡು ನಾವು ಹೋಗ್ತೇವೆ ಈ ಬೊಗಳ ದಾಸಾಯಿಗಳು ಇವತ್ತು ಏನು ಮಾಡ್ತಾ ಇದ್ದಾರೆ ಗೊತ್ತಿದೆ ಭಾರತೀಯ ಜನತಾ ಪಕ್ಷದವರು ನಾವು ಮಾಡಿರುವಂಥ ಈ ಪಂಚ ಗ್ಯಾರಂಟಿಗಳನ್ನು ಬೇರೆ ಬೇರೆ ರಾಜ್ಯದಲ್ಲಿ ಕಾಪಿ ಮಾಡ್ತಾ ಇದ್ದಾರೆ ಕಾಪಿ ಚೀಟ್ ಹೊಡಿತಾ ಇದ್ದಾರೆ ನರೇಂದ್ರ ಮೋದಿಯವರು ಮತ್ತು ಅನೇಕ ರಾಜ್ಯದಲ್ಲಿ ನಮ್ಮ ಯೋಜನೆಗಳನ್ನೇ ಇವತ್ತು ವಿಸ್ತಾರ ಮಾಡೋದ್ರ ಮುಖಾಂತರ ನಾವು ಗ್ಯಾರಂಟಿ ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ ಯಾಕೆ ಮಾಡಬೇಕಾಗಿತ್ತು ಇವರು ಇವರು ನಾವು ಮಾಡಿದಾಗ ಟೀಕೆ ಮಾಡಿದರು ಇವ್ರು ಮಾಡುವಾಗ ಇದು ಸರಿ ಅನಿಸ್ತಾ ಅದಕ್ಕೆ ಜನರು ನಿರ್ಧಾರ ಮಾಡ್ತಾರೆ ಜನರು ಇವತ್ತೇನು ಈ ರಾಜ್ಯದ ಜನತೆ ಬಹಳ ಸಂತೋಷವಾಗಿದ್ದಾರೆ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಇಂತ ಹೇಳಕ್ಕೆ ಸರ್ ಇಳಕಲ್ ಡಿಪೋದಲ್ಲಿ ಕೊಲ್ಲಾಪುರ ಮತ್ತು ಶಿರಡಿ ಬಸ್ಗಳು ಹೋಗ್ತಿದ್ದು ಇಲ್ಲಿ ಪ್ರಯಾಣಿಕರು ಹೋಗೋಕೆ ಭಾಳ ತಾಯಂದಿರಿಗೆ ಇರ್ಬೋದು ಇಲ್ಲಿ ಸಾರ್ವಜನಿಕರು ಭಾಳ ಅನುಕೂಲ ಇತ್ತು ಅವೆರಡು ಬಸ್ಗಳು ಬಂದ್ ಮಾಡಿದ್ದಾರೆ ಸರ್ ಅದಕ್ಕೆ ಅದನ್ನು ನಾನು ವಿಚಾರಿಸ್ತೀನಿ ನಾನು ನಮ್ಮ ಟಿಪ್ಪು ಮ್ಯಾನೇಜರ್ ಯಾವ ಕಾಲದಿಂದ ಯಾವ ಕಾರಣದಿಂದ ಅದನ್ನು ಬಂದ್ ಮಾಡಿದ್ದಾರೆ ಮತ್ತೆ ಚಾಲೆಂಜ್ ಮಾಡಿ